ಸುಮ್ಮನೆ ಒಂದು ದಿವಸ ಏನಾಗಿತ್ತು ಅಂದರೆ, ಒಂದು ಹುಲ್ಲ ಕಡ್ಡಿ ಬೆಳೆದಿತ್ತು, ಹುಲ್ಲು ಬೆಳೆದಿತ್ತು ದಾರಿಯೊಳಗೆ, ಹುಲ್ಲು ಬೆಳೆದಿತ್ತು. ಅಲ್ಲೇ ಜನ ಹೋಗ್ತಿದ್ರು ಬರ್ತಿದ್ರು. ಇದು ದಾರಿ, ದಾರಿಯ ಮಗ್ಲ ಹುಲ್ಲು ಹೆಂಗೆ ಬೆಳ್ಕೊಂಡಿತ್ತು. ಅದಕ್ಕೆ ಹುಲ್ಲಿಗೆ ಬಹಳ ಸಂತೋಷ, ಬೆಳಿಬೇಕು, ಹಸರಾಗಬೇಕು ಅಂತ. ಅದಕ್ಕೆ ನಾವು ಹೆಂಗೆ ನಮ್ಮ ಪ್ರಪಂಚವನ್ನು ಬೆಳೆಸ್ತೇವೆ ಹಂಗೆ ಹುಲ್ಲಿಗೆ ಬೆಳಿಬೇಕು ಅಂತ. ಒಂದು ದಿವಸ ಏನಾಯಿತು ಅಂದ್ರೆ, ಒಬ್ಬ ಬಂದು ಅದರ ಮ್ಯಾಗ ಕಾಲಿಟ್ಟು ತುಳಿದ, ಹುಲ್ಲ ಕತ್ತರಿಸಿ ಬಿತ್ತು. ಆದರೆ ಮರುದಿವಸ ಮತ್ತೆ ಚಿಗುರೊಡ್ಯಾಕೆ ಶುರುವಾಯಿತು, ಚಿಗುರೊಡ್ಯಾಕೆ ಶುರುವಾಯಿತು. ಆ ಬಳಿಕ ಇನ್ನೊಂದು ದಿವಸ ಮತ್ತೊಬ್ಬ ಬಂದ, ಅದನ್ನು ತುಳಿದ, ಹಾಳು ಮಾಡಿದ, ಹೋದ, ಮತ್ತು ನಾಶ ಆಯ್ತು. ಸ್ವಲ್ಪ ದಿನಗಳ ನಂತರ ಮತ್ತೆ ತಲೆ ಎತ್ತಿತ್ತು. ಯಾವುದು? ಹುಲ್ಲ. ಅವಾಗ ಒಂದು ಗಿಳಿ ಕೇಳ್ತು, ಅಲ್ಲೋ ಮೆಲ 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 ನಿನಗೆ ತುಳಿತಾರ, ನಾಶ ಮಾಡ್ತಾರ, ನೀನು ಮಾತ್ರ ಹಿಂಗ ಬೆಳ್ಕೋತದಿಯಲ್ಲ ಯಾಕೆ ಅಂತ ಕೇಳ್ತು. ನಿನಗೇನು ಅನಿಸೋದಿಲ್ಲೇನು? ತುಳಿತಾರ, ನೀ ಎಷ್ಟು ಬೆಳೆದ್ರೇನು ತುಳಿಯೋರದಾರ ಅಂತ ಗೊತ್ತಾಗ್ತದಲ್ಲ. ಜಗತ್ನಾಗ ನಾವು ಎಷ್ಟು ಬೆಳೆದ್ರೇನು ತುಳಿಯೋರದಾರ, ಹಂಗ ಹುಲ್ಲು ತುಳಿಯೋರದಾರ. ಅವಾಗ ಹುಲ್ಲು ಹೇಳ್ತು, ನನಗೆ ಎಂಥ ಉತ್ಸಾಹದ ಬೆಳಿಬೇಕು ಅಂದ್ರೆ ಬೇಕಾದಷ್ಟು ತುಳಿಲಿ ಮತ್ತು ಬೆಳಿತೇನೆ ಅಂತ. ಸಾವಿರ ಜನ ತುಳಿದ್ರೆ ಏನಾಯಿತು? ತುಳಿದವರು ಹೋಗ್ತಾರೆ, ನಾನು ಬೆಳೆದು ನಿಲ್ತೇನೆ ಒಂದು ದಿವಸ. ಬೆಳೆಯುವ ಸಾಮರ್ಥ್ಯನೇ ಒಳಗಿರುವಾಗ why should I should I worry about being trodden by these people? ಯಾಕೆ ನಾನು ವಿಚಾರ ಮಾಡೋದು? ಯಾಕೆ ವಿಚಾರ ಮಾಡೋದು? ನಾನು ಬೆಳೆಯೋದು ಬಹಳ ಮಹತ್ವದ್ದು. ಎಲ್ಲವೂ ಬೀಳ್ತಾವ, ಮನುಷ್ಯನೂ ಹೋಗ್ತಾನೆ. ಮನುಷ್ಯ ಬರೋಕ್ಕಿಂತ ಮೊದಲೇ ನಾ ಇದ್ದೆ, ಮುಂದೂ ಇರ್ತೇನೆ, ಬೆಳಕೋತಿರ್ತೇನೆ, ಅವನನ್ನು ಬೈಯೋದಿಲ್ಲ. ನೋಡ್ಲಿ ಅಂತ, ನನ್ನ ಸಾಮರ್ಥ್ಯ ಹೆಚ್ಚೋ ಅವನ ಸಾಮರ್ಥ್ಯ ಹೆಚ್ಚೋ ನೋಡ್ಲಿ. ಎಂಥ ಉತ್ಸಾಹ, ಒಂದು ಹುಲ್ಲಿಗೆ ಇಂಥ ಉತ್ಸಾಹ. ನಮಗೆ ಹಂಗ ಆಗೋದಿಲ್ಲ. ಯಾರೇ ಒಂದಿಷ್ಟು ಏನ್ರಿ ಅಂದ್ರೆ ಸಾಕಪ್ಪ ಜೀವನ ಅಂತಂತೇವಿ, ಒಂದಿಷ್ಟೇನ್ರೆ ತಲೆನೋವು ಆದರೆ ಸಾಕು ಜೀವನ ಅಂತಂತೇವಿ. ತಲೆ ಹೋಗಿಲ್ಲ, ಮೈ ಹೋಗಿಲ್ಲ, ಏನೋ ನಾಲ್ಕು ದಿವಸ ತಲೆನೋವು ಅಷ್ಟೆ, ಏನೋ ಒಂದಿಷ್ಟು ತಾಪ ಜೀವನದಾಗ ಇರೋದಿಲ್ಲೇನು, ಇಷ್ಟೆಲ್ಲ ಬದುಕ್ತೀವಿ ಅಂದಾಗ ಸ್ವಲ್ಪ ಏರಾಪೇರ ಇದ್ದೇ ಇರ್ತದ.
ಇರೋದಲ್ಲೇನು? ಶಾಂತವಾಗಿಯೇ ನೀರು ಹರಿತಿರ್ತದೇನು? ಹೋಗಿ ಕೆಳಗರೆ ಬೀಳ್ತದೆ, ಎಲ್ಲರೇ ಹೋಗಿ ಸಿಕ್ಕೋತದೆ, ಸುತ್ತ ತಿರುಗಬೇಕಾಗ್ತದೆ. ಎಲ್ಲ ಕಡೆ ಮಾಡಿ ಮಾಡಿ ಸೀನು ನೀರು ಸುಮ್ಮನೆ ಹರ್ಕೋತ ಹರ್ಕೋತ ಹೊಂಟಿರ್ತದೆ. ಎಷ್ಟು ಚೆನ್ನಾಗಿ ಉತ್ಸಾಹ ಎಷ್ಟದ. ಇಲ್ಲೇ ನೋಡ್ರಿ ನೀವು ಹೋಗಿ, ಶರಾವತಿ ನದಿ ಅದ, ಏನು ಹರಿತದ, ಹಂಗ ನೃತ್ಯ ಮಾಡ್ಕೋತ ಹರಿತಾ ಇರ್ತದೆ. ಎಂಥ ಉತ್ಸಾಹ ಅದಕ್ಕೆ. ಮ್ಯಾಗಿಂದ ಜಿಗಿತದೆ, ಕಲ್ಲುಗಳನ್ನೆಲ್ಲ ಸುತ್ತದೆ, ಕಲ್ಲುಗಳನ್ನೆಲ್ಲ ನೂಗ್ತದೆ. ಹರಿದು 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 ಹೋಗುವಾಗ ಒಂದು ಬಗೆಯ ಸಂಗೀತ ನಿರ್ಮಾಣ ಆಗಿರ್ತದೆ. ಉತ್ಸಾಹ ಅದ. ಹಂಗ ಜೀವನದ ನದಿ ಸ್ವಲ್ಪ ಏಳ್ತದ, ಬೀಳ್ತದ, ಎಲ್ಲ ನಡೀತದ. ಒಮ್ಮೆ ಕೆಳಗೆ ಬೀಳ್ತದೆ, ಒಮ್ಮೆ ಅಡ್ಡ ಹೋಗ್ತದೆ, ಎಲ್ಲ ಆಗ್ತದೆ. ಆದರೆ ಹರಿಯುವ ರೀತಿ ತಪ್ಪಿರಬಾರದು, ಹರಿಯುವ ಕ್ರಮ ತಪ್ಪಿರಬಾರದು. ಹರಿಬೇಕು, ಜೀವನ ಹರಿಬೇಕು. Let me live hundred years, not a day less, not a day less. ಜೀವೇತ್ ಶತಂ ಸಮಾಹ ಜಿಜೀವೇತ್ ಕುರ್ವನ್ನೇವೇಹ ಕರ್ಮಾಣಿ, ಕುರ್ವನ್ನೇವೇಹ ಕರ್ಮಾಣಿ ಶತಂ ಸಮಾಹ ಜೀವೇ. ನಾನು ಬದುಕಬೇಕು, ನೂರು ವರ್ಷ ಬದುಕಬೇಕು, ಒಂದು ದಿವಸರೇ ಯಾಕೆ ಕಡಿಮೆ ಅಂತ. ಹಂಗೆ ಉತ್ಸಾಹ ಇತ್ತು ಅಂದರೆ ಬದುಕಿನಲ್ಲಿ ಧರ್ಮ ಅಭಿವ್ಯಕ್ತ ಆಯಿತು ಅಂತ ಅದರ ಅರ್ಥ. ಧರ್ಮ ಅಂದರೆ ಏನರೇ ಅಲ್ಲ, ಧರ್ಮ ಅಂದರೆ ಬದುಕಿನ ಉತ್ಸಾಹ ಅದ. ಬದುಕಿನ ಉತ್ಸಾಹ. ಕಾಲಿಲ್ಲ ಆದರೆ ಏನಾಯಿತು, ಒಂದು ಕೈ ಇಲ್ಲಾದರೆ ಏನಾಯಿತು, ಬದುಕೋದು ಬಹಳ ಮಹತ್ವದ್ದು. ಚೆನ್ನಾಗಿ ಬದುಕೋದು, ಹೆಂಗರೆ ಬದುಕೋದಲ್ಲ, ಅವರಿಗೆ ತಾಪು ಕೊಟ್ಟು ಇವರಿಗೆ ತಾಪು ಕೊಟ್ಟು ಬದುಕೋದಲ್ಲ. ಹೆಂಗೆ ಬದುಕಿರಬೇಕು, ನಮ್ಮ ಬದುಕು ನಮಗೆ ಸಂತೋಷ ಕೊಟ್ಟಿರಬೇಕು. ಹಂಗೆ ಹುಲ್ಲ ಹೇಳ್ತದೆ, ಅವ ತುಳಿಲಿ, ಆದರೆ ಅವನಿಗೆ ನಾನು ನಾನು ಹೆಂಗೆ ಮಾಡ್ತೀನಿ ಅಂದರೆ ಹಿಂಗೆ ಬೆಳಿತೇನಲ್ಲ, ಅವ ತುಳಿದ್ರೆ ಅವನಿಗೆ ಸಂತೋಷ ಆಗಬೇಕು, ಹಂಗೆ ಬೆಳಿತೇನೆ. ಅದ ಮುಳ್ಳಾಗಿ ಬೆಳೆಯೋದಿಲ್ಲ, ಹುಲ್ಲಾಗಿ ಬೆಳಿತೇನೆ, ಹುಲ್ಲಾಗಿ ಬೆಳಿತೇನೆ. ನನ್ನನ್ನವ ಪ್ರೀತಿಸಬೇಕು. ಮುಂದೆ ಒಂದು ದಿವಸ ತುಳಿಯೋದಲ್ಲ, ತನ್ನ ಮನೆಯ ಸುತ್ತ ಮುತ್ತ ನಾನು ಓದ ಹಚ್ಚಿರಬೇಕು, ಹಂಗೆ ಬೆಳಿತೇನೆ ಅಷ್ಟೆ. ಈಗ ಹಚ್ಚೋದಿಲ್ಲ ಎಲ್ಲ ಕಡೆ ನೀವು ಹೋಗ್ರಿ ಬಜಾರ್ ಇದ್ರಾಗ ಶಹರದಾಗ ಮನ್ಯಾಗ ಹಚ್ಚಿರ್ತಾರೆ. ಮನೆ ಸುತ್ತಗಟ್ಟೆ ಹುಲ್ಲು ಹಾಕಿರೋದು. ಹುಲ್ಲ ಎಲ್ಲಿ ಬೇಕಾದಲ್ಲಿ ಹೋಗಿ ಬಿಟ್ಟದ. ಯಾಕೆ? ಬೆಳೆಯುವ ಉತ್ಸಾಹ ಭಾಳ ಅದಕ್ಕೆ. ನಾವದು ಕಸ ಅಂತ ತೆಗೆದು ಹಾಕ್ತೇವೆ, ಅದು ಬೆಳೀತದೆ, ಮತ್ತೆ ಸುಮ್ಮನೆ ಬೆಳೀತದೆ. ಅದನ್ನು ಯಾರೂ ಬಿತ್ತೋದಿಲ್ಲ, ಯಾರೂ ಅದಕ್ಕೆ ನೀರು ಹಾಕೋದಿಲ್ಲ, ಯಾರೂ ಅದಕ್ಕಾಗಿ ಖಾತಾ ಹಾಕೋದಿಲ್ಲ. ಆದರೆ ಅದು ಬೆಳೆಯೋದು ಬಿಟ್ಟಿಲ್ಲ ಅಷ್ಟೇ. ಭೂಮಂಡಲವೆಲ್ಲ ಹಸಿರಿನಿಂದ ತುಂಬಿ ಹೋಗಿದ್ದೇ ಹುಲ್ಲಿನಿಂದ. ಎಷ್ಟು ಉತ್ಸಾಹ ಅದ. ನಾವು ಸ್ವಲ್ಪ ಉತ್ಸಾಹ ಜೀವನದಲ್ಲಿ ಉತ್ಸಾಹ ತೋರ್ ತೋರಿಸ್ದೇವಿ ಅಂದರೆ ಇಂಥ ಉತ್ಸಾಹಕ್ಕೆ ಏನಂತೇವಿ? ಪ್ರಾಣಶಕ್ತಿ ಅಥವಾ ಜೀವನೋತ್ಸಾಹ ರೂಪ ಧರ್ಮ. ಇದು ಧರ್ಮ. ಓಜಃ, ಎಷ್ಟು ಚಂದ ಶಬ್ದ ಬಳಸ್ಯಾರ, ಓಜಃ. ಇದು ಧರ್ಮ. ಇದು ಇದು ಹೊರಗೆ ಪ್ರಾಣಶಕ್ತಿಯ ವಿಕಾಸ ಆಗ್ತಾ ಇದೆ, ಒಳಗೆ ಜೀವನೋತ್ಸಾಹವಾಗಿ ಅದು ನಿಂತದೆ. ಎರಡೂ ಬೇಕಾಗ್ತದೆ. ಭಗೀರಥ ಅಂತಿದ್ದ, ನಿಮಗೆ ಗೊತ್ತದೆ. ಏನು ಉತ್ಸಾಹ, ಏನು ನೋಡಬೇಕು. ಒಂದು ಕನಸು ಅವನಿಗೆ, ಒಂದು ಸುಂದರ ಕನಸನ್ನ ಕಂಡ. ಆವಾಗಿನ ಕಾಲಕ್ಕೆ ಗಂಗಾ ನದಿ ಇಲ್ಲಿ ಹರಿತಿರ್ಲಿಲ್ಲ, ಬೇರೆ ಕಡೆ ಹರಿತಿತ್ತು. ಆದರೆ ಎಲ್ಲ ಟ್ರಿಬ್ಯೂಟರೀಸ್, ಉಪನದಿಗಳೆಲ್ಲ ಬೇರೆ ಬೇರೆ ಕಡೆ ಹರಿತಾ ಇತ್ತು. ಉತ್ತರ ಕಡೆ ಹರಿತಾ ಇತ್ತು. ಉತ್ತರ ಭಾರತ ಬರಡು ಬರಡಾಗಿತ್ತು, ಮಣ್ಣು ಚೆನ್ನಾಗಿತ್ತು, ನೀರಿರಲಿ. ಭರತ ಭಾ ಭಗೀರಥ ಬಂದ. ಏನಾತನ ಮನಸ್ಸಿನಲ್ಲಿ ಸಾಮರ್ಥ್ಯ, ಏನು ಉತ್ಸಾಹ. ಅವ ಇಂಥ ಕನಸನ್ನ ಕಂಡ, ಇಡೀ ಉತ್ತರ ಭಾರತವನ್ನ ಶ್ರೀಮಂತ ಮಾಡಬೇಕು. ಎಂಥ ಕನಸಾಯಿತು. ಬೇಕು ಜೀವನೋತ್ಸಾಹ ಬೇಕೇನರೇ ಮಾಡಬೇಕು, ಜೀವನದಲ್ಲಿ ಒಳ್ಳೆಯದನ್ನು ಮಾಡಬೇಕನ್ನುವ ಉತ್ಸಾಹ ಬೇಕಾಗ್ತದೆ. ಮಾಡಿಬಿಡೋಣ ಅಂತ ಭಗೀರಥ ಕನಸ ಕಂಡ. ಹಿಮದ ಬೆಟ್ಟಗಳ ಮಧ್ಯದಲ್ಲಿ ಏನು ಹರಿತಾವ ನದಿಗಳು, ಆ ನದಿಗಳನ್ನೆಲ್ಲ ಕೂಡಿಸಿ ಉತ್ತರ ಪ್ರದೇಶದಾಗ ಹರಿಸಬೇಕು ಅಂತ ವಿಚಾರ ಮಾಡಿದ. ಬಹಳ ದೊಡ್ಡ ಕೆಲಸ ಮಾಡಿದ. ಯಾಕೆ ಹಿಮಾಲಯದ ಬೆಟ್ಟಗಳು ನಿಮಗೆ ಗೊತ್ತಿರಬೇಕು, ಎರಡು ಶಾಖೆಗಳಾಗಿ ಎರಡು ಗುಂಪುಗಳಲ್ಲಿ ಹರವಿಕೊಂಡದ್ದು, ಸಾವಿರ ಸಾವಿರ ಕಿಲೋಮೀಟರ್ ಅದೆಲ್ಲ ಹರಡಿಕೊಂಡದೆ. ಅಂಥದರಲ್ಲಿ ನಮ್ಮ ಕಡೆ ಭಾಗ ಏನದ ಸ್ವಲ್ಪ ಎತ್ತರ, ಆ ಕಡೆ ಭಾಗ ಉತ್ತರ ಕಡೆ ಭಾಗ ಸ್ವಲ್ಪ ಕೆಳಗೆ. ಆದ್ದರಿಂದ ನದಿಗಳೆಲ್ಲ ಆ ಕಡೆ ಹೋಗ್ತವೆ. ಬ್ರಹ್ಮ ಪುತ್ರ ಹಿಂಗೆ ಹಾಯ್ದು ಬರ್ತದೆ. ಆತ ವಿಚಾರ ಮಾಡಿದ, ಅದಕ್ಕೆ ಈ ಇದೇನದ ಗಂಗಾ ನದಿ, ಇದನ್ನು ತಿರುಗಿಸಿ ಬಿಡಬೇಕು ಅಂತ, ನದಿಯನ್ನೇ ತಿರುಗಿಸಿ ಬಿಡಬೇಕು ಅಂತ ಸಾವಿರಾರು ವರ್ಷದ ಹಿಂದೆ ಕನಸ ಕಾಣಬೇಕಾದ್ರೆ ಎಂಥ ಉತ್ಸಾಹ ಇರಬೇಕು ಆ ಮನುಷ್ಯಾಗ, ಎಂಥ ಕಲ್ಪನೆಗಳು, ಎಂಥ ಸುಂದರ ಕನಸ ಇರಬೇಕು. ಕನಸ ಬೇಕು ಮನುಷ್ಯಾಗ, ಒಂದು ಚಂದ ಕನಸ ಬೇಕು.
ನಾಶ ಮಾಡೋ ಕನಸಲ್ಲ. ನಮಗೂ ಕನಸು ಬೇಕಾದಷ್ಟು ಬಿದ್ದಿರ್ತಾವ. ಅವ್ರ ಮನೆ ಬಿದ್ದು ನಮ್ಮ ಮನೆ ಎದ್ದಂಗೆ ಕನಸು ಬೀಳ್ತಾವ, ಬೀಳೋದಲ್ಲೇ? ಅವ್ರ ಮಕ್ಕಳೆಲ್ಲ ಹೋಗಿ ನಮ್ಮ ಮಕ್ಕಳಷ್ಟೇ ಮ್ಯಾಲೆ ಏರ್ದಂಗೆ ಕನಸ ಬೀಳ್ತಾವ. ಎಲ್ಲರೂ ರಾಜರು ಮಹಾರಾಜರೆಲ್ಲ ಹೋಗಿ ನಾವೇ ಮ್ಯಾಲೆ ಕುಂತಂಗ ಕನಸು ಬೀಳ್ತಾವ. ಇಲೆಕ್ಷನ್ ಇಲ್ಲದಿದ್ರೆ ಏನಾಯಿತು, ನಿಂತಂಗೆ ಆರಿಸಿ ಬಂದಂಗೆ ಪ್ರೈಮ್ ಮಿನಿಸ್ಟರ್ ಆದಂಗೆ ನಮ್ಮ ಕನಸ ಬೀಳ್ತಾವ.